ಮೆಡಿಸಿನ್ ಇಲ್ಲ, ಈ ಮಾತ್ರೆಗಳು ಮೆಡಿಸಿನ್ ಇಲ್ಲ, ಕಾರ್ಡಿಯಾಲಜಿ ಮಾತ್ರೆಗಳಿಲ್ಲ, ಮೆಡಿಸಿನ್ 480 ರೂಪಾಯಿ ಮಾತ್ರ ಡಾಕ್ಟ್ರ್ ಇಲ್ಲ ಐತೆ ಅಂತ ಬರ್ಕೊಡ್ತಾರಲ್ಲ ಯಾಕೆ? ಒಬ್ಬ ಡಿಸ್ಟ್ರಿಕ್ಟ್ ಸರ್ಜನ್ ಬಂದು ಇಲ್ಲಿ ವೆರಿಫಿಕೇಷನ್ ಮಾಡೋರಿಲ್ಲ, ಯಾವ್ದು ಮಾಡೋರಿಲ್ಲ, ಸುಮ್ಮನೆ ನೋಡೋರಿಲ್ಲ. ಅಟೆಂಡೆನ್ಸ್ ಹಾಕೋದು, ಸೈನ್ ಹಾಕೋದು, ದುಡ್ಡು ತಗೊಂಡು ಹೋಗ್ತಾರದು ಸಂಬಳ. ಇವರು ಇಲ್ಲಿಂದಲೇ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡ್ತದೆ, BP sugar ಎಲ್ಲ ಬರೋದು ಇಲ್ಲಿಂದಲೇ.
ಸಿಗೋದಿಲ್ಲ ಸರ್.
ಇಲ್ಲಿ ನೋಡೋಕ್ಕೆ ಅಂತ ಬಂದರೆ ಇಲ್ಲಿಂದ ಇನ್ನೂ ಜಾಸ್ತಿ ಆಯ್ತಾ ಇದೆ.
ಇಲ್ಲಿ ಬಡ ರೋಗಿಗಳ ಅವ್ಯವಸ್ಥೆಯನ್ನು ಸರಿಪಡಿಸೋ ಮಾನವನೇ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ ಸರ್ ಇಲ್ಲಿ.
ಏನೇ ಕೇಳಿದ್ರು ನಮ್ಮ ಬಾಸ್ನ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಆ ಬಾಸ್ ಜಿಲ್ಲಾಸ್ಪತ್ರೆಗೆ ಬಾಸ್ ಯಾರು ಅನ್ನೋದು ನಮಗೆ ಮೊದಲು ಗೊತ್ತಾಗಬೇಕು.
ಪ್ರಾಣ ಉಳಿಸುವ ಔಷಧಿಗಾಗಿ ರೋಗಿಗಳ ಕ್ಯೂ, ಬಡ ರೋಗಿಗಳ ಗೋಳು ಕೇಳುವವರ್ಯಾರು?
ಮುಂಚೆ ವೀರಭದ್ರೇಶ್ವರ ಸರ್ ಅಂತ ಇದ್ರು, ಕೈ ಮುಗಿಬೇಕು ಸರ್ ಅವರಿಗೆ. ಪ್ರತಿ ಒಂದು ನಿಮಿಷನೂ ಅವರು ಅರ್ಧ ಅರ್ಧ ಗಂಟೆಗೂ ಹೋಗಿ ಪ್ರತಿ ಒಂದು ವಾರ್ಡನ್ನು ಚೆಕ್ ಮಾಡೋರು.
ಬಡವರಿಗಾಗಿಯೇ ಸರ್ಕಾರಿ ಆಸ್ಪತ್ರೆ ಇರೋದು. ಆದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಯಾವ ರೀತಿಯಾದ ಚಿಕಿತ್ಸೆ ಸಿಗ್ತಾ ಇದೆ, ಔಷಧಿ ಸಿಗ್ತಾ ಇದೆ ಅನ್ನೋದು ಮಾತ್ರ ಪ್ರಶ್ನೆಯಾಗಿದೆ. ಯಾಕಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಧಿಕಾರಿಗಳು ತೋರ್ತಾ ಇರುವ ನಿರ್ಲಕ್ಷ್ಯ ಅಥವಾ ಅಸಡ್ಡೆಯಿಂದ ಔಷಧಿಗಾಗಿ ರೋಗಿಗಳು ಕ್ಯೂ ನಿಲ್ಲುವ ದುಸ್ಥಿತಿ ಎದುರಾಗಿದೆ. ಹೌದು, ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ನಿತ್ಯ ದೂರದ ಊರಿನಿಂದ ಚಿಕಿತ್ಸೆಗೆಂದು ಸಾವಿರಾರು ಮಂದಿ ಬಡ ರೋಗಿಗಳು ಬರ್ತಾರೆ. ಆದ್ರೆ ಅವರ ಪ್ರಾಣಕ್ಕೆ ಲೆಕ್ಕವೇ ಇಲ್ಲವಂತಾಗಿದೆ. ಯಾಕಂದ್ರೆ ಪ್ರಾಣ ಉಳಿಸುವ ಔಷಧಿಗಾಗಿ ರೋಗಿಗಳು ಕ್ಯೂನಲ್ಲಿ ನಿಂತು ಮೆಡಿಸಿನ್ ಪಡೆದುಕೊಳ್ಳುವ ಅನಿವಾರ್ಯತೆ ಇದೆ. ಮೆಡಿಸಿನ್ ಕೊಡುವ ಉಗ್ರಾಣದಲ್ಲಿ ಕೇವಲ 3ರಿಂದ 4 ಮಂದಿ ಇರೋದ್ರಿಂದ ಬೇಗ ಬೇಗ ಔಷಧಿ ಕೊಡಲು ಸಾಧ್ಯವಾಗ್ತಾ ಇಲ್ಲ. ಇದರಿಂದ ನಿಂತಲ್ಲೇ ನಿಂತು ರೋಗಿಗಳು ಸುಸ್ತಾಗ್ತಿದ್ದಾರೆ. ರೋಗಿಗಳು ಪರದಾಡ್ತಾ ಇದ್ರು ವೈದ್ಯಾಧಿಕಾರಿಗಳು ಮಾತ್ರ ಕೈಕಟ್ಟಿ ಕೂತಿದ್ದಾರೆ.
ತುಮಕೂರಿನ ಜಿಲ್ಲಾಸ್ಪತ್ರೆಯಲ್ಲಿ ಸಿಬ್ಬಂದಿಗಳು ಯಾವ ರೀತಿ ಕಾರ್ಯನ ನಿರ್ವಹಿಸ್ತಿದಾರಪ್ಪ ಅಂತಂದ್ರೆ, ಸರ್ ಎಷ್ಟು ಜನ ಇರೋದು ನೀವು ಮೆಡಿಸಿನ್ ಕೊಡೋದಕ್ಕೆ ಅಂತ ಕೇಳಿದ್ರೆ ಇದೆಲ್ಲ ಕಟ್ಕೊಂಡು ನಿಮ್ಗೇನಾಗ್ಬೇಕು ಅನ್ನೋ ಅಂತ ಕೇಳೋವಷ್ಟು ಅವರು ಆಗ್ಲೇ ಬೆಳೆದಿದ್ದಾರೆ. ಬೆಳೀಲಿ ಒಳ್ಳೇದು. ಆದ್ರೆ ಎಷ್ಟು ಜನ ಕೆಲಸ ಮಾಡ್ಬೇಕು ಅಷ್ಟು ಜನ ಕೆಲಸ ಮಾಡ್ಬಿಟ್ಟು ಇಲ್ಲಿರುವಂತ ಎಷ್ಟೋ ಜನ ಎಮರ್ಜೆನ್ಸಿ ಅಂತ ಹೇಳ್ಬಿಟ್ಟು ಬಂದಿರ್ತಾರೆ, ಅವರಿಗೆ ಮೆಡಿಸಿನ್ಸ್ ನ ಕೊಟ್ಟು ಕಳಿಸ್ಬೇಕು. ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಕಾಯ್ಕೊಂಡು ನಿಂತಿದ್ದಾರೆ ಅಂತ ಹೇಳ್ಬಿಟ್ಟು. ಅದ್ರಲ್ಲೂ ಹೇಳ್ತಾರೆ, ಯಾರಾದ್ರೂ ಕೇಳಿದ್ರೆ ಎಷ್ಟು ಜನ ಇರೋದು ಅಂತಂದ್ರೆ ಅದೆಲ್ಲ ಕಟ್ಕೊಂಡು ನಿಂಗೇನ್ರಿ ಆಗ್ಬೇಕು, ನಾನು ಮಾತ್ರೆ ಕೊಡ್ತಾ ಇದ್ದೀನಿ ತಗೊಂಡೋಗಿ, ಈ ರೀತಿ ಬೇಜವಾಬ್ದಾರಿ ಉತ್ತರನ ಇಲ್ಲಿ ಕೊಡುವಂಥದ್ದು. ಆ ದೃಶ್ಯಗಳಲ್ಲಿ ನೀವೇ ನೋಡಿ ಇಲ್ಲಿ ಎಷ್ಟು ಜನ ಕಾಯ್ತಾ ಇದ್ದಾರೆ, ಎಷ್ಟು ಜನಕ್ಕೆ ಎಮರ್ಜೆನ್ಸಿ ಇರುತ್ತೋ, ಎಷ್ಟು ಜನ ಬೇಗ ಹೋಗ್ಬೇಕು ಅಂತ ಬಂದಿರ್ತಾರೋ. ಅದ್ರಲ್ಲೂ ನಮ್ಗೆ ಊಟದ ಟೈಮ್ ಆಗ್ತಾ ಇದೆ, ನಾವು ಬೇಗ ಹೋಗ್ಬೇಕು, ಬೇಗ ಬಂದು ನಿಂತ್ಕೊಳ್ಳಿ. ಇಷ್ಟು ಜನ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರು ಅವರಿಗೆ don't care, ಅವ್ರು ಊಟಕ್ಕೆ ಹೋಗ್ಬೇಕಷ್ಟೇ. ಯಾರಾದ್ರೂ ಏನಾದ್ರು ಕೇಳಿದ್ರೆ ಅದೆಲ್ಲ ಕಟ್ಕೊಂಡು ನಿಂಗೇನ್ರಿ ಆಗ್ಬೇಕು, ಈ ತರದ ಬೇಜವಾಬ್ದಾರಿ ಉತ್ತರನ ಕೊಡ್ತಾ ಇರುವಂತದ್ದು ಇಲ್ಲಿ ಮೆಡಿಸಿನ್ ಕೊಡುವಂತ ಸಿಬ್ಬಂದಿ. ಯಾಕಪ್ಪ ಅಂತಂದ್ರೆ ಮೆಡಿಸಿನ್ ಕೊಡೋದು ಇಲ್ಲಿ ಒಬ್ಬರಲ್ಲ, 3 ಜನ ಕೊಡ್ಬೇಕು. ಆದ್ರೆ ರಜಾ ಇದಾರೆ, ಭಾನುವಾರ ಡ್ಯೂಟಿ ಮಾಡಿದ್ರು ಅದಕ್ಕೆ ಬಂದಿಲ್ಲ. ಎಷ್ಟ್ ಜನ ಇದ್ರೆ ಏನ್ ಸ್ವಾಮಿ, ನೀವು ಕೆಲಸ ಮಾಡ್ಬೇಕಾಗಿರೋದು 3 ಜನ, 3 ಜನ ಕೆಲಸ ಮಾಡಿ ಇಷ್ಟು ಜನ ನೀವು ನಿಲ್ಸ್ಕೊಳಂಗಿಲ್ಲ ಅಂತ ಕೇಳಿದ್ರೆ ಅದೆಲ್ಲ ಕಟ್ಕೊಂಡು ನಿಮ್ಗೇನಾಗ್ಬೇಕು ಅಂತ ಕೇಳೋಷ್ಟು ಅವರಿಗೆ ಆಗ್ಲೇ ಇದು ಬಂದಿದೆ. ನಮ್ಮ ಬಾಸ್ನ ಕೇಳಿ ಅಂತ ಕೇಳ್ತಾರೆ. ನನ್ನನ್ನೇನು ಮಾತಾಡಿಸ್ಬೇಡಿ, ನಮ್ಮ ಬಾಸ್ನ ಕೇಳಿ. ಯಾರು ಬಾಸು? ಜಿಲ್ಲಾಸ್ಪತ್ರೆಗೆ ಯಾರು ಬಾಸು?
ಅದನ್ನ ಅವರೇ ಇದನ್ನ ಉತ್ತರ ಕೊಡಬೇಕು. ಜಿಲ್ಲಾಸ್ಪತ್ರೆಗೆ ಬಾಸ್ ಯಾರು ಅಂತಲೂ ಸಹ ಅವರೇ ಹೇಳ್ಬೇಕು. ನಮ್ಮ ಬಾಸ್ನ ಕೇಳಿ ಅಂತ ಅವ್ರು ಹೇಳಿದ್ದಾರೆ. ಅವ್ರ ಬಾಸ್ ಯಾರೋ ಅವ್ರನ್ನ ಕರ್ಕೊಂಬಂದ್ಬಿಟ್ಟು ನಮಗೆ ಉತ್ತರ ಕೊಡಿಸ್ಬೇಕು ಅವರೇನೆ.
ಇನ್ನು ರೋಗಿಗಳ ಪರದಾಟದ ಬಗ್ಗೆ praja shakthi TV ವರದಿಗಾರರು ಪ್ರಶ್ನೆ ಮಾಡಿದ್ರೆ ಇದೆಲ್ಲ ನಿಮ್ಗ್ಯಾಕೆ ಎಂದು ವರದಿಗಾರರ ಮೇಲೆ ಗರಂ ಆಗಿದ್ದಾರೆ.
ಸರ್ ನಮಸ್ತೆ, ನಮ್ಮದು ಪಾವಗಡ, ನಮ್ಮ ಪಾವಗಡ ತಾಲೂಕು. ಅಲ್ಲಿ ಬೆಳಿಗ್ಗೆಯಿಂದ ನಮ್ಮಲ್ಲಿ ಚೆನ್ನಾಗಿಲ್ಲ ಬಂದುಬಿಟ್ಟು ಯಾರು ರೆಸ್ಪೆಕ್ಟ್ ಕೊಡೋರು ಸರ್. ಬೆಳಿಗ್ಗೆ ಬಂದವನು ಸರ್, ನಾನು 5 ಗಂಟೆಗೆ ಬಂದವನು. ಊಟಕ್ಕಿಲ್ಲ ಸರ್, ನಾ ಮಾತ್ರ ದುಡ್ಡು ಏನಾದರೂ ಕೇಳಿದ್ರೆ ಏ ಹಂಗೆ ಹಿಂಗೆ ಅಂತಾರೆ ಸರ್. ಬರೋದು ಇದೇನಾ ಕೊಡೋದು ರೆಸ್ಪೆಕ್ಟ್ ಸರ್ ಇವ್ರಿಗೆ? ಏನು ಸರ್?
ಮೆಡಿಸನ್ನು ಟ್ರೀಟ್ಮೆಂಟ್ ಕೊಡೋದು ಬೇಡ, ಒಂದು ರೆಸ್ಪೆಕ್ಟ್ ಆದ್ರೂ ಕೊಡಬೇಕು.
ಇಲ್ಲ, ರೆಸ್ಪೆಕ್ಟ್ ಇಲ್ಲ ಸ್ವಾಮಿ, ಇಷ್ಟು ಕೊಡಲ್ಲ ಅವರು. ನಾವು ಹೆಂಗೆ ಹೋಗ್ಬೇಕು ಸ್ವಾಮಿ ಬಡವರು?
ನನಗೆ ಬಡವರು ಅಂತ ಹೇಳ್ಬಿಟ್ಟು ಸಾರ್ವಜನಿಕ ಹಾಸ್ಪಿಟ್ಲಿಗೆ ಬಂದ್ರೆ ನಮ್ಮನ್ನ ಧೋರಣೆ ಮಾಡ್ತಾ ಇದ್ದಾರೆ ಅವರು.
ಹೌದು ಸ್ವಾಮಿ, ಪಕ್ಕದು ನಿಜ.
ಬೇಜಾರಾಗಿ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಸರ್.
ಇದು ತುಮಕೂರಲ್ಲಿ ತುಂಬ ದೊಡ್ಡ ಹಾಸ್ಪಿಟ್ಲ್ ಇದೆ, ಬಡವರು ಎಲ್ಲರೂ ಇಲ್ಲೇ ಬರ್ತಾರೆ. ಹಾಗಾಗಿ ಇವ್ರು ತುಂಬ ಕೇರ್ಲೆಸ್ ಆಗಿ ನೋಡ್ತಾ ಇದ್ದಾರೆ. ಇತ್ತೀಚೆಗಂತೂ ಏನು ಇವರು ಪೇಷಂಟ್ ಬಗ್ಗೆ ಇವ್ರಿಗೆ ಏನು ಅನುಕಂಪನೆ ಇಲ್ಲ, ಆ ರೀತಿ ಆಗ್ತಾ ಇದೆ. ಇಲ್ಲಿ ನೋಡಿ, ನೀವು ನೋಡಿದಾಗ ಎಲ್ಲಿಂದ ತನಕ ನಿಂತಿದೆ. ಸಾಕಾ? ಇಷ್ಟು ದೊಡ್ಡ ಹಾಸ್ಪಿಟ್ಲಿಗೆ ಒಬ್ಬರು ಮೆಡಿಸಿನ್ ಕೊಟ್ಟರೆ ಸಾಕಾಗುತ್ತಾ? ಖಂಡಿತ ಇಲ್ಲ. ಇದನ್ನ ಮೇಲೆ ಅಧಿಕಾರಿಗೆ ತಿಳಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಇದು ತಾಂಡ್ರೆ ಎಲ್ಲಿ ಕೊಡ್ತಾ ಇಲ್ಲ, ಇಲ್ಲಿ ಮೆಡಿಸಿನ್ ಇಲ್ಲ ಅಂತ ಹೇಳ್ತಾರೆ. ಇವ್ರು ಆಚೆಗಡೆನ ಮಾರ್ಕೊಂಬೋದು ಅನ್ನಿಸ್ತೈತೆ. ಮತ್ತೆ ಯಾಕೆ ಬರ್ಕೊಡ್ಬೇಕಿದ್ದು ಮೆಡಿಸಿನ್ನ?
ಅಂದ್ರೆ ಜಿಲ್ಲಾಸ್ಪತ್ರೆಯಲ್ಲಿ ಮೆಡಿಸಿನ್ ಇಲ್ಲ,
ಮೆಡಿಸಿನ್ ಇಲ್ಲ, ಈ ಮಾತ್ರೆಗಳು ಮೆಡಿಸಿನ್ ಇಲ್ಲ, ಕಾರ್ಡಿಯಾಲಜಿ ಮಾತ್ರೆಗಳಿಲ್ಲ, ಮೆಡಿಸಿನ್ 480 ರೂಪಾಯಿ. ಮತ್ತು ಡಾಕ್ಟ್ರ್ ಇಲ್ಲ ಐತೆ ಅಂತ ಬರ್ಕೊಡ್ತಾರಲ್ಲ, ಯಾಕೆ ಇಲ್ಲ ಅಂತ ಅಂದಮೇಲೆ ಬರ್ಕೊಡ್ಬೇಡ, ಇಲ್ಲ ಅಂತ ಹೇಳಿದ್ರೆ ಇದು ಮಾಡಬೇಕು.
ಹಿಂದ್ಗಡೆ ಇದೆ ಸರ್.
ನೋಡಿ ಈ ಡೇಟ್ನ ಅವತ್ತು ಆಗಲೇ ಒಂದು 15 ದಿನದ ಮುಂಚೆ,
ಇದು ಡಾಕ್ಟ್ರು ಇದೆ ಅಂತ ಹೇಳ್ಬಿಟ್ಟು ಬರ್ಕೊಡ್ತಾ ಇರೋದು. ಜಿಲ್ಲಾಸ್ಪತ್ರೆ ತುಮಕೂರು ಇದೇ ರೆಸಿಪ್ಟಲ್ಲಿ ಡಾಕ್ಟ್ರು ಬರ್ಕೊಡ್ತಾ ಇರೋದು.
ಇವಾಗ ಇವತ್ತು ಬರ್ಸ್ಕೊಳಕ್ಕೆ ಬಂದಿದ್ದೀನಿ.
ಇಲ್ಲಿ ಇದೆ ಇದು ಮೆಡಿಸನ್ ಅಂತ ಹೇಳ್ಬಿಟ್ಟು. ಆದ್ರೆ ಇಲ್ಲಿ ಬಂದ್ರೆ ನಮ್ಮ ಹತ್ರ ಮೆಡಿಸನ್ ಇಲ್ಲ, ಆಚೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇರೋದು.
ಈಗ ಮಾಡಿಸ್ಕೊಂಡು ಇನ್ನೊಂದು ಲೈನಾಗಿ ನಿಂತಿದ್ದೀನಿ, ಸಿಗ್ತಾ ಇಲ್ಲ.
ಇದ್ರದ್ದು
ಇವಾಗ ಲೈನಾಗಿ ನಿಂತಿದ್ದೀನಿ, ಒಬ್ಬರೇ ಟಿಕ್ಕಿ ಲೈನಾಕಿ ಇದು ಮಾತ್ರೆ ಕೊಡ್ತಾವ್ರೆ ಎಲ್ಲರಿಗೂ. ಅವು ಇದು 150 ಜನ ಹಿಂದೆಗಡೆ ನಿಂತವ್ರೆ, ಒಬ್ಬರೇ ಆಗುತ್ತಾ ಮಾತ್ರೆ ಕೊಡೋಕ್ಕೆ? ಇದು ಜಿಲ್ಲಾ ಆಸ್ಪತ್ರೆ ನೋಡಿದ್ರೆ ಒಬ್ಬ ಡಿಸ್ಟ್ರಿಕ್ಟ್ ಸರ್ಜನ್ ಬಂದು ಇಲ್ಲಿ ವೆರಿಫಿಕೇಷನ್ ಮಾಡೋರಿಲ್ಲ, ಯಾವ್ದು ಮಾಡೋರಿಲ್ಲ, ಸುಮ್ಮನೆ ನೋಡೋರಿಲ್ಲ. ಅಟೆಂಡೆನ್ಸ್ ಹಾಕೋದು, ಸೈನ್ ಹಾಕೋದು, ದುಡ್ಡು ತಗೊಂಡು ಹೋಗ್ತಾರದು ಸಂಬಳ, ಸಾರ್ವಜನಿಕ ದುಡ್ಡು.
ಸರ್, ಅವ್ರು ಆಡಿದ್ದೆ ಆಟ ಉಡಿದ್ದೆ ಲಗ್ಗೆ ಆಗ್ಬಿಟ್ಟೈತೆ ಸರ್. ಇಲ್ಲಿ
ಈ ಥರ ಮಾಡ್ತಾಯಿದ್ದಾರೆ ಜನಗಳಿಗೆ.
ಡಾಕ್ಟ್ರ್ ಅಂತೂ ಸಿಗೋದೇ ಇಲ್ಲ ಸರ್.
ಏನು ಇವರು ಇಲ್ಲಿಂದಲೇ ಟೆನ್ಷನ್ ಸ್ಟಾರ್ಟ್ ಆಗಿಬಿಡ್ತದೆ, BP sugar ಎಲ್ಲ ಬರೋದು ಇಲ್ಲಿಂದಲೇ. ಇಲ್ಲಿ ನೋಡೋಕ್ಕೆ ಅಂತ ಬಂದರೆ ಇಲ್ಲಿಂದ ಇನ್ನೂ ಜಾಸ್ತಿ ಆಯ್ತಾ ಇದೆ. ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಬೇಕು ಅಂತಂದು DC ಅವ್ರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ.
ತುಮಕೂರು ಜಿಲ್ಲಾಸ್ಪತ್ರೆಯ ಅವ್ಯವಸ್ಥೆಯನ್ನು ಸರಿಪಡಿಸೋ ಯಾವುದೇ ಒಬ್ಬ ಡಾಕ್ಟ್ರನ್ನ ಕೇಳೋಕೆ ಇದು ಮಾಡೋಕೆ ಹೋದ್ರೂ, ಅವ್ರನ್ನ ಮೀಟ್ ಮಾಡೋಕೆ ಹೋದ್ರೂ ಅವ್ರು ಅಲ್ಲಿಲ್ಲ ಇಲ್ಲಿಲ್ಲ. ಯಾವುದೇ ಒಂದು ಮೆಡಿಸಿನ್ ತಗೊಂಬಕ್ಕೆ ಬಂದ್ರೂ ಬೇಜವಾಬ್ದಾರಿಯಿಂದ ನಾನು ಕೊಡೋಕೆ ಬರೋಲ್ಲ, ಹೋಗಿ DHOನ ಕೇಳ ಹೋಗಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಬಡ ರೋಗಿಗಳ ಅವ್ಯವಸ್ಥೆಯನ್ನು ಸರಿಪಡಿಸೋ ಮಾನವನೇ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ ಸರ್ ಇಲ್ಲಿ.
ಈಗ DHO ಬಂದು ಮೆಡಿಸನ್ನ
DHO ಬಂದು ಅವ್ರನ್ನೇ ಹೋಗಿ ಕೇಳಿ ಅಂತ ಹೇಳ್ತಿದ್ದಾರೆ. ಅವ್ರನ್ನೇ ಹೋಗಿ ಕೇಳಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಯಾವ ಡಾಕ್ಟ್ರನ್ನ ಹೋಗಿ ನಾವು ಕೇಳಕ್ಕೆ ಹೋದ್ರೂ ಆ ವಾರ್ಡ್ಗೆ ಹೋಗಿ ಈ ವಾರ್ಡ್ಗೆ ಹೋಗಿ ಹಳ್ಳಿ ಕಡೆಯಿಂದ ಬಂದು ಜನಗಳ ಗೋಳನ್ನು ಕೇಳೋ ಜನನೇ ಇಲ್ದಂಗೆ ಆಗ್ಬಿಟ್ಟಿದೆ ಸರ್ ಇಲ್ಲಿ.
ತುಮಕೂರು ಜಿಲ್ಲಾಸ್ಪತ್ರೆ ಸಾರ್ವಜನಿಕ ಆಸ್ಪತ್ರೆ ಅಂತ ಸುಮ್ಮನೆ ಹೇಳೋದು.
ಸುಮ್ಮನೆ ಹೇಳೋದು ಅಷ್ಟೇ ಸರ್. ಮುಂಚೆ ವೀರಭದ್ರೇಶ್ ಸರ್ ಅಂತ ಇದ್ದರು, ಕೈ ಮುಗಿಬೇಕು ಸರ್ ಅವರಿಗೆ. ಪ್ರತಿ ಒಂದು ನಿಮಿಷನೂ ಅವರು ಅರ್ಧ ಅರ್ಧ ಗಂಟೆಗೂ ಹೋಗಿ ಪ್ರತಿಯೊಂದು ವಾರ್ಡನ್ನು ಚೆಕ್ ಮಾಡೋರು. ಈಗ ಯಾರು ಹೇಳೋರು ಕೇಳೋರು ಯಾರು ಇಲ್ದಂಗೆ ಆಗ್ಬಿಟ್ಟಿದ್ದಾರೆ ಸರ್ ಇಲ್ಲಿ ಹಾಸ್ಪಿಟ್ಲ್ ಒಳಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿನ ಮೆಡಿಸಿನ್ ಕೊಡುವಂಥ ಸಿಬ್ಬಂದಿಗಳನ್ನ ಹೇಳ್ತಾ ಇರೋದೇನಪ್ಪ ಅಂತಂದ್ರೆ DHO ಅವ್ರನ್ನ ಹೋಗ್ಬಿಟ್ಟು ಮೆಡಿಸಿನ್ ಕೇಳಬೇಕಂತ. ಇಲ್ಲಿನ ಬರುವಂಥವ್ರು ಇಲ್ಲಿ ಕೊಡ್ತಾ ಇರೋರು ಮೆಡಿಸಿನ್ ಕೊಡೋದಲ್ಲ, DHO ಅವ್ರನ್ನ ಹೋಗ್ಬಿಟ್ಟು ಕೇಳಬೇಕು. ಒಬ್ಬರಿದ್ದವರು ಇವಾಗ ನೀವು ನೋಡ್ತಾ ಇರ್ಬೋದು, ನಾವು ಬಂದಾಗ ಒಬ್ಬರೇ ಇದ್ದಿದ್ದು, ನೀವು ದೃಶ್ಯಗಳನ್ನು ನೋಡಿದ್ರೆ ಕಾಣಿಸುತ್ತೆ. ಒಬ್ಬರಿದ್ದು ಇನ್ನು ಮಿಗ್ದವ್ರು ಎಲ್ಲಿ ಅಂತ ಕೇಳಿದ್ಕೆ ಇವಾಗ ಬಂದಿದ್ದಾರೆ ಇವರೆಲ್ಲ. ಇಷ್ಟೋ ತನಕ ಯಾರೂ ಇರಲಿಲ್ಲ ಅವರು. ಅವ್ರು ಬಂದಿದ್ರು ಸುಮ್ಮನೆ ನಿಂತಿದ್ದಾರೆ ಬಿಟ್ರೆ ಯಾವುದೇ ಔಷಧಿಯನ್ನು ವಿತರಿಸುವಂಥ ಕೆಲಸನ ಮಾಡ್ತಾ ಇಲ್ಲ. ಕೇಳಿದ್ರೆ ಇಲ್ಲಿದ್ದವರು ಒಳಗಡೆ ಹೋಗ್ಬಿಟ್ಟು ಫೋನಲ್ಲಿ ಮಾತಾಡೋ ಕೆಲಸ ಮಾಡ್ತಾ ಇದ್ದಾರೆ ಬಿಟ್ರೆ ಇಲ್ಲಿ ಬಂದ್ಬಿಟ್ಟು ಔಷಧಿಯನ್ನು ಕೊಡ್ತಾ ಇಲ್ಲ. ಇಲ್ಲಿ ನಿಂತಿದ್ದವ್ರು ಹಂಗೆ ನಿಂತಿದ್ದಾರೆ. ಆದ್ರೆ ಏನೇ ಕೇಳಿದ್ರು ನಮ್ಮ ಬಾಸ್ನ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಆ ಬಾಸ್ ಜಿಲ್ಲಾಸ್ಪತ್ರೆಗೆ ಬಾಸ್ ಯಾರು ಅನ್ನೋದು ನಮಗೆ ಮೊದಲು ಗೊತ್ತಾಗಬೇಕು.
ಆರೋಗ್ಯವೇ ಭಾಗ್ಯ ಅಂತಾರೆ. ಆದ್ರೆ ಆರೋಗ್ಯ ಕಾಪಾಡಿಕೊಳ್ಳಲು ಆಸ್ಪತ್ರೆಗೆ ಬಂದ್ರೆ ರೋಗಿಗಳಿಗೆ ಬೇಕಾದ ಔಷಧಿಯನ್ನ ಕೊಡಲು ಸಿಬ್ಬಂದಿ ಇಲ್ಲ. ಏನಾದ್ರೂ ಜಿಲ್ಲಾಸ್ಪತ್ರೆಯ ಸಿಬ್ಬಂದಿ ಎಚ್ಚೆತ್ತುಕೊಂಡು ಔಷಧಿ ನೀಡುವ ಅಂಗಡಿಗಳಲ್ಲಿ ಅಗತ್ಯ ಸಿಬ್ಬಂದಿಯನ್ನ ನೇಮಿಸಿ ಸೂಕ್ತ ಸಮಯದಲ್ಲಿ ಔಷಧಿಯನ್ನ ಒದಗಿಸಬೇಕಾಗಿದೆ. ಪುನೀತ್, praja shakthi TV, Tumakuru.